ಮತ್ತಾಯರು ಬರೆದ ಶುಭ ಸಂದೇಶ ಎರಡನೇ ಅಧ್ಯಾಯ ಹದಿನಾರರಿಂದ ಹದಿನೆಂಟು. ಆಗ ಹೆರೋದನು ತನಗೆ ಜೋಯಿಸರು ಮೋಸ ಮಾಡಿದರೆಂದು ತಿಳಿದು ಬಹಳ ಸಿಟ್ಟಾಗಿ ಆಳುಗಳನ್ನು ಕಳುಹಿಸಿ ತಾನು ಜೋಯಿಸರಿಂದ ತಿಳುಕೊಂಡ ಕಾಲಕ್ಕೆ ಸರಿಯಾಗಿ ಬೆತ್ಲೆಹೇಮಿನಲ್ಲಿಯೂ ಅದರ ಎಲ್ಲ ನೆರೆಹೊರೆಯ ಹಳ್ಳಿಗಳಲ್ಲಿಯೂ ಎರಡು ವರ್ಷದೊಳಗಿನ ಗಂಡು ಕೂಸುಗಳನ್ನೆಲ್ಲ ಕೊಲ್ಲಿಸಿದನು. ಯೆರೆಮೀಯನೆಂಬ ಪ್ರವಾದಿಯು ಹೇಳಿದ ಮಾತು ಆ ಕಾಲದಲ್ಲಿ ನೆರವೇರಿತು. ಅದೇನೆಂದರೆ, ರಾಮದಲ್ಲಿ ಬೊಬ್ಬೆಯು ಕೇಳಿಸಿತು, ಅಳುವಿಕೆಯು ಬಹುಗೋಳಾಟವೂ ಉಂಟಾದವು. ರಾಹೇಲಳು ತನ್ನ ಮಕ್ಕಳಿಗೋಸ್ಕರ ಅತ್ತತ್ತು ಅವರು ಇಲ್ಲದೆ ಹೋದದ್ದಕ್ಕಾಗಿ ಸಮಾಧಾನ ಹೊಂದಲೊಲ್ಲದೆ ಇದ್ದಳು ಎಂಬುದು. ಇಂದಿನ ವಾಕ್ಯ ನಮಗೆ ಏನನ್ನ ತಿಳಿಯಪಡಿಸ್ತಾ ಇದೆ ನೋಡು. ಆ ವ್ಯಕ್ತಿ ಹೆರೋದನನ್ನ ನಾವು ನೋಡಿದಾಗ ಹೆರೋದನು ಯಾವ ರೀತಿ ಆಲೋಚನೆ ಉಳ್ಳವನಾಗಿದ್ದ? ಮನಸ್ಸಿನಲ್ಲಿ ಸಾಯಿಸಬೇಕು ಅಂತಿದ್ದ. ಹೊರಗಿನ ಮಾತಾದರೂ ಆತನನ್ನ ಸ್ವೀಕರಿಸುವ ಭಾವನೆಯ ಮಾತುಗಳು, ಆತನಿಗೆ ನಾನು ನಮಸ್ಕರಿಸಬೇಕು, ಅಡ್ಡ ಬೀಳಬೇಕು ಎನ್ನುವ ಮಾತುಗಳನ್ನ ಆಡ್ದ ಅಲ್ವಾ? ಆದರೆ ದೇವರು ಅವರ ತಕ್ಕಡಿಯಲ್ಲಿಯೇ ಅವರನ್ನು ತೂಗ್ತಾರೆ. ಜೋಯಿಸರು ನನಗೆ ಮೋಸ ಮಾಡಿದರು. ಯಾರು ಹೇಳ್ತಾ ಇದ್ದಾನೆ? ಹೆರೋದನು ಹೇಳ್ತಾ ಇದ್ದಾನೆ. ಹಾಗಾದರೆ ಜೋಯಿಸರಿಗೆ ಇವನು ಮಾಡಿದ್ದೇನು? ಮನಸ್ಸಿನಲ್ಲಿ ಮಗುವನ್ನ ಸಾಯಿಸ್ಬೇಕು ಅಂತ ಆಲೋಚನೆಯನ್ನಿಟ್ಟುಕೊಂಡು ಮಾತಿನಲ್ಲಿ ಆ ಮಗುವಿಗೆ ಅಡ್ಡ ಬೀಳಬೇಕು, ನಮಸ್ಕರಿಸಬೇಕು ಎಂಬ ಮಾತುಗಳಿಂದ ಜೋಯಿಸರಿಂದ ಆ ಒಂದು ವಿಚಾರವನ್ನು ತಿಳಿದುಕೊಳ್ಳಲು ಅವನು ಪ್ರಯತ್ನಿಸಿದ. ಅಂದ್ರೆ ಆತನು ಕೂಡ ಜೋಯಿಸರಿಗೆ ಮೋಸ ಮಾಡ್ದ. ಆ ಮೋಸ ಅವನಿಗೆ ವಾಪಸ್ ಬಂತು. ಆದರೆ ಜೋಯಿಸರಿಗೆ ಅದು ಶಾಪವಾಗಿ ಪರಿಗಣಿಸಲಿಲ್ಲ. ಯಾಕಂದ್ರೆ ಅವರು ಹೆಚ್ಚಿನ ನಾದಾತನಿಗೆ ಮರ್ಯಾದೆ ಕೊಟ್ಟರು, ಹೆಚ್ಚಿನ ನಾದಾತನ ಮಾತನ್ನೇ ಕೇಳಿ ಕೈಗೊಂಡು ನಡೆದರು. ದೇವರು ಹೇಳಿದ್ರು ಅವರಿಗೆ, ಜೋಯಿಸರಿಗೆ, ನೀವೇನ್ ಮಾಡಿ, ಬಂದ ದಿಕ್ಕಿನಲ್ಲಿ ನೀವು ಹೋಗ್ಬೇಡ್ರಿ, ಬೇರೆ ದಿಕ್ಕಿನಿಂದ ಹೋಗ್ರಿ. ಅವ್ರು ಹಾಗೆ ಹೋಗ್ಬಿಟ್ರು. ಅಂದ್ರೆ ಹೆರೋದನು ಹೆಚ್ಚಿನವನಲ್ಲ ನನಗೆ, ದೇವರೇ ಹೆಚ್ಚಿನವರು. ಇವತ್ತು ಕೂಡ ಈ ಒಂದು ಲೋಕದಲ್ಲಿ ನಮ್ಮ ಒಂದು ಅಗತ್ಯತೆಗಳಿಗಾಗಿ, ನಮ್ಮ ಒಂದು ವಿಚಾರಗಳಿಗಾಗಿ ನಾವೇನಾದ್ರೂ ಇನ್ನೊಬ್ಬರಿಗೆ ಒಳ ಮನಸ್ಸಿನ ಮೋಸದಿಂದ, ಹೊರ ಪ್ರಾಪಂಚಿಕ ಮೋಸದಿಂದ ನಾವೇನಾದ್ರೂ ಈ ಲೋಕದಲ್ಲಿ ಬಿತ್ತುತ್ತಾ ಇದ್ರೆ ದಯಮಾಡಿ ಇವತ್ತು ಬದಲಾಗೋಣ. ಯಾಕಂದ್ರೆ ಹೆರೋದನಿಗೂ ಅದೇ ಸಿಕ್ಕಿದ್ದು. ಅವನು ಏನು ಬಿತ್ತಿದನೋ ಅದನ್ನ ಕೊಯ್ದನು. ಅದೇ ರೀತಿಯಲ್ಲಿ ನಮ್ಮ ಬದುಕಿನಲ್ಲಿಯೂ ನಾವ್ ಏನನ್ನ ಬಿತ್ತುತ್ತೀವೋ ಅದನ್ನೇ ಕೊಯ್ಯುವವರಾಗಿದ್ದೇವೆ. ಅದರೊಂದಿಗೆ ನಾವೆಲ್ಲರೂ ಕೂಡ ಜೋಯಿಸರಂತೆ ದೇವರ ಚಿತ್ತಕ್ಕೆ ಮಣಿಯೋಣ. ದೇವರು ನಮಗೇನನ್ನ ತಿಳಿಯಪಡಿಸ್ತಾರೋ ಅದನ್ನ ನೆರವೇರಿಸಲು ಮುಂದಾಗೋಣ.
ಆಗ ಜೋಯಿಸರು ಹೇಗೆ ಸುರಕ್ಷಿತವಾಗಿ ಬಂದು ಸೇರಿ ಗುರಿಯನ್ನ ಮುಟ್ಟಿ ಮತ್ತೆ ಸುರಕ್ಷಿತವಾಗಿ ತಮ್ಮ ದೇಶಗಳಿಗೆ ಹೋಗಿ ತಲುಪಿದ್ರು, ಹಾಗೆ ನಾವು ಪರಲೋಕ ದೇವರಿಂದ ಸೃಷ್ಟಿಸಲ್ಪಟ್ಟವರಾಗಿ ಪರಲೋಕ ದೇವರಲ್ಲಿಗೆ ಹೋಗಿ ಸುರಕ್ಷಿತವಾಗಿ ಮುಟ್ಟೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವೆಲ್ಲರೂ ಆಲೋಚಿಸಬೇಕಾಗಿರುವಂಥದ್ದು ಏನಂದ್ರೆ, ಕರ್ತನ ಚಿತ್ತಕ್ಕೆ ಮಣಿಯುವುದನ್ನ ನಾವು ಆಲೋಚಿಸಬೇಕು, ಕರ್ತನ ಮೆಚ್ಚುಗೆಗಾಗಿ ಜೀವಿಸುವುದನ್ನು ಆಲೋಚಿಸಬೇಕು. ಆಗ ಜೋಯಿಸರಂತೆ ನಾವು ಯಾವುದೇ ದಿಕ್ಕಿನಿಂದ ಬಂದು ಸೇರಿದ್ರೂ ಕೂಡ, ಅಂದರೆ ದೇವರಿಂದ ಸೃಷ್ಟಿಸಲ್ಪಟ್ಟ ಈ ಲೋಕಕ್ಕೆ ಸೇರಿದ್ದರೂ ಕೂಡ, ಇದೇ ಲೋಕದಲ್ಲಿಯೂ ಕೂಡ ದೇವರ ಕೃಪೆಯಿಂದ ಜೀವಿಸಿ, ದೇವರ ಆಶೀರ್ವಾದದಿಂದ ಜೀವಿಸಿ, ದೇವರ ಹಸ್ತದಡಿಯಲ್ಲಿ ಸುರಕ್ಷಿತವಾಗಿ ಜೀವಿಸಿ ಮತ್ತೆ ಹೋಗಿ ದೇವರಲ್ಲಿ ಸೇರುವಂತ ಸೌಭಾಗ್ಯವನ್ನು ನಾವು ಪಡೆದುಕೊಳ್ಳುವವರಾಗ್ತೀವಿ. ಇಲ್ಲದೆ ಹೋದಲ್ಲಿ ಈ ಲೋಕದ ಪಾಪಗಳಲ್ಲಿ, ಈ ಲೋಕದ ದುಷ್ಟತ್ವಗಳಲ್ಲಿ, ಈ ಲೋಕದ ವ್ಯರ್ಥತ್ವಗಳಲ್ಲಿ ನಾವು ಒಳಪಟ್ಟು ಜೀವಿಸಿದ್ದೇ ಆದಲ್ಲಿ ಹೆರೋದನು ಹೇಗೆ ಬಿತ್ತಿದ್ದನ್ನ ಕೊಯ್ದನೋ ಹಾಗೆ ನಾವು ಕೂಡ ಬಿತ್ತಿದ್ದನ್ನೇ ಕೊಯ್ಯುವವರಾಗ್ತೀವಿ. ಇವತ್ತು ನಮಗೆ ಸಂಕಷ್ಟಗಳು, ಮೋಸ, ವಂಚನೆ, ಸುಳ್ಳು, ಅಪವಾದಗಳು ಎಲ್ಲವೂ ನಮ್ಮ ಮೇಲೆ ಬರಬೇಕು ಅಂದ್ರೆ ಇವತ್ತು ಅದನ್ನೇ ಬಿತ್ತಿರಿ. ಇವತ್ತು ಅದನ್ನ ಅಂತ ಒಂದು ಕಾಳುಗಳನ್ನೇ ಬಿತ್ತಿರಿ ನಿಮ್ಮ ಜೀವಿತದಲ್ಲಿ. ಕುಡಿತದ ಚಟದಿಂದ ನಷ್ಟಪಡಿಸುತ್ತಿರುವ ಸಮಯಗಳು, ಈ ನಷ್ಟ ಸಮಯವನ್ನೇ ಬಿತ್ತಿರಿ ನೀವು, ಅದರ ಪ್ರತಿಫಲವನ್ನೇ ಹೊಂದಿರಿ. ಹಾಗಾಗಿ ನಿಮ್ಮ ಪ್ರತಿಫಲವು ಅತಿ ಅಮೂಲ್ಯದಾಯಕವಾದಂಥದ್ದಾಗಬೇಕು ಅಂದ್ರೆ ನೀವು ಇವತ್ತು ಕರ್ತನ ಚಿತ್ತಕ್ಕೆ ಮಣಿಯಬೇಕು. ನಿಮ್ಮ ಜೀವಿತವು ವ್ಯರ್ಥವಾಗಬೇಕು, ನಷ್ಟವಾಗಬೇಕು ಅಂದ್ರೆ ನಿಮಗೆ ಇಷ್ಟ ಬಂದಂಗೆ ನೀವು ಬದುಕಬಹುದು. ಇದು ನಿಮ್ಮ ಕೈಯಲ್ಲಿದೆ. ದೇವರು ಯಾವತ್ತೂ ಕೂಡ ನಿಮ್ಮನ್ನ ಕಟ್ಟಿ ಹಾಕಿಲ್ಲ. ಯಾಕಂದ್ರೆ ಅವರು ನಿಮ್ಮನ್ನ ಪ್ರೀತಿಸ್ತಾರೆ, ಸ್ವತಂತ್ರವನ್ನ ಕೊಟ್ಟಿದ್ದಾರೆ. ಆ ಸ್ವತಂತ್ರವನ್ನ ನಾವು ಈ ಲೋಕದಲ್ಲಿ ವ್ಯರ್ಥಗೊಳಿಸಬಾರ್ದು, ವ್ಯರ್ಥತ್ವಕ್ಕೆ ಉಪಯೋಗಿಸಬಾರದು, ಅದನ್ನ ಉತ್ತಮವಾಗಿ ಉಪಯೋಗಿಸೋಣ. ಹೇಗೆ ಐದು ನಾಣ್ಯಗಳನ್ನು ಪಡೆದವನು, ಹತ್ತು ನಾಣ್ಯಗಳನ್ನು ಪಡೆದವನು ಆ ಒಂದು ನಾಣ್ಯಗಳನ್ನು ನಷ್ಟಪಡಿಸಿಕೊಳ್ಳದೆ, ಆ ಒಂದು ನಾಣ್ಯಗಳನ್ನು ಹೂತಿಡದೆ ಅದರ ಮೇಲೆ ಕಾರ್ಯವನ್ನು ಮಾಡುತ್ತಾ ಅದನ್ನ ಇನ್ನಷ್ಟು ಹೆಚ್ಚಾಗಿ ಸಂಪಾದಿಸಿದ್ರು, ಹಾಗೆ ಈ ಲೋಕಕ್ಕೆ ಬಂದು ನಾವು ಇನ್ನಷ್ಟು ಕರ್ತನಿಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ಮುಂದೆ ಸಾಗೋಣ. ಹೆರೋದನ ಜೀವಿತದಿಂದ ಅವನಿಗೆ ಸಿಕ್ಕಿದ್ದೇನು? ನೆಮ್ಮದಿಯ ಜೀವಿತ ಸಿಕ್ತಾ? ಇಲ್ಲ. ಅವನಲ್ಲಿ ಚಂಚಲತೆ, ಭಯ, ಒಂದು ಆತಂಕ ಹೆಚ್ಚಾಯ್ತು. ಅವನೇನ್ ಮಾಡ್ತಾನೆ ಇಲ್ಲಿ ಹೇಳ್ತಾ ಇದ್ದಾರೆ, ಬೆತ್ಲೆಹೇಮಿನ ಸುತ್ತಮುತ್ತಲ ಎಲ್ಲ ಹಳ್ಳಿಗಳಲ್ಲಿ ಎರಡು ವರ್ಷದ ಒಳಗಿನ ಮಕ್ಕಳು ಯಾರು ಜೋಯಿಸರು ಹೇಳಿದ ಸಮಯಕ್ಕೆ ಹುಟ್ಟಿದ್ದಾರೋ ಆ ಎಲ್ಲ ಎರಡು ವರ್ಷದ ಗಂಡು ಮಕ್ಕಳನ್ನೆಲ್ಲ ಕೊಲ್ಲಿಸ್ಬಿಟ್ಟ. ಇನ್ನಷ್ಟು ಪಾಪಗಳಿಗೆ ಅವನೇನ್ ಮಾಡ್ದ? ಕೈ ಹಾಕ್ತ. ಇವತ್ತು ನನ್ನಲ್ಲಿ ದುಷ್ಟತ್ವ, ಪಾಪ, ನಷ್ಟಕರವಾದ ಜೀವಿತದ ಹೆಜ್ಜೆಗಳು ಇದ್ರೆ ದಯಮಾಡಿ ಬದಲಾಯಿಸಿಕೊಳ್ಳ್ರಿ. ಇಲ್ಲದಿದ್ರೆ ನಿನ್ನ ನಷ್ಟತ್ವದ ಹೆಜ್ಜೆಗಳು ಇನ್ನಷ್ಟು ಹೆಚ್ಚಾಗ್ತದೆ, ನಿನ್ನ ಪಾಪವು ಇನ್ನಷ್ಟು ಹೆಚ್ಚಾಗ್ತದೆ, ನಿನ್ನ ದುಷ್ಟತ್ವವು ಇನ್ನಷ್ಟು ಹೆಚ್ಚಾಗ್ತದೆ. ಯಾಕೆ ಅಂದ್ರೆ ನೀನು ಈ ಲೋಕದಲ್ಲಿ ಬದುಕೋದಕ್ಕೆ ಬಯಸ್ತಾ ಇದ್ದೀ. ಅದಕ್ಕೆ ಹೆರೋದನು ಈ ಲೋಕದಲ್ಲಿರುವ ಅಧಿಕಾರವನ್ನ ಬಯಸ್ದ. ಅವನು ಇನ್ನಷ್ಟು ಇನ್ನಷ್ಟು ಪಾಪ ಮಾಡಿದ, ಇನ್ನಷ್ಟು ದುಷ್ಟತ್ವಕ್ಕೆ ಒಳಪಟ್ಟ, ಇನ್ನಷ್ಟು ಕರ್ತ ವಿರುದ್ಧವಾದಂತಹ ಹೆಜ್ಜೆಗಳನ್ನು ಇಡೋದಕ್ಕೆ ಮುಂದಾದ. ಇವತ್ತು ನಾವುಗಳು ಕೂಡ ಈ ಲೋಕದಲ್ಲಿ ಜೀವಿಸುವಾಗ ಈ ಲೋಕದ ವ್ಯರ್ಥತ್ವಗಳಿಗೆ ನಾವು ಆಸಕ್ತಿಯನ್ನು ವಹಿಸಿದ್ರೆ ಏನಾಗ್ತದೆ? ನಮ್ಮ ಜೀವಿತವು ವ್ಯರ್ಥತ್ವವನ್ನೇ ಕೊಯ್ತದೆ. ಇದರಿಂದ ನನ್ನ ಬದುಕಿನಲ್ಲಿ ಯಾವುದೇ ಲಾಭ ಇಲ್ಲ, ಶಾಂತಿ, ನೆಮ್ಮದಿ, ಸಮಾಧಾನ ಸಿಗೋಲ್ಲ, ಸಮೃದ್ಧಿಯಾದ ಜೀವಿತ ಇರೋಲ್ಲ, ಏನೇ ಇದ್ರೂ ಕೂಡ ಆ ಒಂದು ಸಂತೋಷ ಇರೋದಿಲ್ಲ, ಆ ನೆಮ್ಮದಿ ಇರೋದಿಲ್ಲ, ಅದನ್ನ ಅನುಭವಿಸುವಂಥದ್ದ ಒಂದು ಕ್ಷಣಗಳು ನಮಗೆ ಸಿಗೋದಿಲ್ಲ. ಇಂಥ ಒಂದು ವ್ಯರ್ಥತ್ವದ ಜೀವಿತಕ್ಕೆ ಒಳಪಡ್ತೀವಿ. ಹಾಗಾಗಿ ಜೋಯಿಸರಿಗೆ ಮೋಸ ಮಾಡ್ದ, ಆ ಮೋಸವು ಅಲ್ಲಿಗೆ ಅಂತ್ಯವಾಗ್ಲಿಲ್ಲ. ಆ ಮೋಸದಿಂದ ಜೋಯಿಸರು ತನಗೆ ಮೋಸ ಮಾಡಿದರು ಎಂಬ ಆಲೋಚನೆಯೊಂದಿಗೆ ಇನ್ನಷ್ಟು ಕ್ರೂರತ್ವಕ್ಕೆ, ಇನ್ನಷ್ಟು ದುಷ್ಟತ್ವಕ್ಕೆ ಕೈ ಹಾಕ್ತಾನೆ. ಇದು ದೇವರ ದೃಷ್ಟಿಯಲ್ಲಿ ಅದು ಇನ್ನಷ್ಟು ಘೋರವಾಗಿ ಕಾಣ್ತಾ ಹೋಗ್ತದೆ. ಈ ಕಾರ್ಯವು ಜರುಗಬೇಕಾಗಿತ್ತು ಎಂಬುದಾಗಿ ಯೆರೆಮೀಯನ ಗ್ರಂಥದಿಂದ ದೇವರು ಬರೆಸಿದ್ರು. ಅದಕ್ಕೆ ಹೆರೋದನು ಏನಾಗ್ತಾನೆ? ಬಳಸಲ್ಪಡ್ತಾನೆ. ಹೆರೋದನು ತನ್ನನ್ನ ತಲೆಬಾಗಿಸ್ತಾನೆ. ಇವತ್ತು ನಾನು ಯಾವ ಕಾರ್ಯಕ್ಕೆ ತಲೆಬಾಗಿಸ್ತಾ ಇದ್ದೀನಿ? ನಾಶನಕ್ಕಾಗಿ ಸಿದ್ಧಪಡಿಸಿರುವಂತಹ ಶಾಪಗಳನ್ನ ಪಡೆದುಕೊಳ್ಳಲು ನಾನಿವತ್ತು ನನ್ನ ಹೆಜ್ಜೆಗಳನ್ನ, ನನ್ನ ಜೀವಿತಗಳನ್ನ ನಾನು ಉಪಯೋಗಿಸ್ತಾ ಇದ್ದೀನಾ? ಅಥವಾ ದೇವರ ಆಶೀರ್ವಾದಕ್ಕಾಗಿ, ದೇವರ ಕೃಪಾಶೀರ್ವಾದಕ್ಕಾಗಿ, ದೇವರು ನೀಡುವ ನಿತ್ಯ ಜೀವಕ್ಕಾಗಿ ಇಂದು ನಾನು ಜೀವಿಸ್ತಾ ಇದ್ದೀನಾ? ಒಂದು ಸಾರಿ ಯೋಚನೆ ಮಾಡಬೇಕು. ಹೆರೋದನು ಶಾಪಕ್ಕಾಗಿ ತನ್ನನ್ನ ತಲೆಬಾಗಿಸಿದ. ನೀವು ಆಶೀರ್ವಾದಕ್ಕೆ ತಲೆಬಾಗಿಸ್ತಾ ಇದ್ದೀರಾ ಅಥವಾ ಶಾಪಕ್ಕೆ ತಲೆಬಾಗಿಸ್ತಿದ್ದೀರಾ? ಇವತ್ತು ಆಲೋಚಿಸಿ ಬದಲಾಗ್ರಿ. ನಿನ್ನ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಯೆರೆಮೀಯನು ಬರೆದಿದ್ರು ಅದು ನೆರವೇರ ನೆರವೇರಬೇಕಾಗಿತ್ತು. ಏನಂತ? ರಾಮದಲ್ಲಿ ಬೊಬ್ಬೆಯು ಕೇಳಿಸಿದು. ಅಂದ್ರೆ ಆ ಒಂದು ಪ್ರದೇಶದಲ್ಲಿ ಗೋಳಾಟ ಕೇಳಿಸ್ತಾ ಇದೆ, ಅಳುವಿಕೆಯು ಬಹು ಗೋಳಾಟವು ಉಂಟಾಗ್ತಾ ಇದೆ. ರಾಹೇಲಳು ತನ್ನ ಮಕ್ಕಳಿಗೋಸ್ಕರ ಅತ್ತತ್ತು ಅವರು ಇಲ್ಲದೆ ಹೋದದಕ್ಕಾಗಿ ಸಮಾಧಾನ ಹೊಂದಲೊಲ್ಲದೆ ಇದ್ದಳು. ಇವತ್ತು ಈ ದುಃಖ, ಈ ವೇದನೆ ಪ್ರಭು ಯೇಸು ಇದ್ದಂತಹ, ಜೋಸೆಫರಿದ್ದಂತಹ, ಮರಿಯಳಿದ್ದಂತಹ ಕುಟುಂಬದಲ್ಲಿ ಇರಲಿಲ್ಲ. ನೀನು ನಿನ್ನ ಜೀವಿತದಲ್ಲಿ ಕರ್ತನ ಚಿತ್ತಕ್ಕಾಗಿ ಮಣಿದು ಜೀವಿಸಿದ್ದೆ ಆದರೆ ನಿನ್ನ ಬದುಕಿನಲ್ಲಿ ಗೋಳಾಟ, ನೋವು, ವೇದನೆಗಳು ನಿಮ್ಮ ಮೇಲೆ, ನಿಮ್ಮ ಜೀವಿತದ ಮೇಲೆ ಭಾರವಾಗಿ ಇರೋದಿಲ್ಲ. ಯಾರು ಈ ಲೋಕದಲ್ಲಿ ಮುಳುಗಿ ಹೋಗಿದ್ದಾರೋ, ಯಾರು ಕರ್ತನ ಚಿತ್ತವನ್ನು ಅರಿಯದೆ, ಕರ್ತನನ್ನ ಬಯಸದೆ, ಕರ್ತನ ಕಡೆಗೆ ನೋಡದೆ ಲೌಕಿಕತೆಯ ಕಡೆಗೆ ನೋಡುತ್ತಾ ಜೀವಿಸ್ತಾ ಇದ್ದರೋ ಅವರ ಜೀವಿತಕ್ಕೆ ಆ ಒಂದು ಘಟನೆಗಳು, ಆ ಒಂದು ಸಂದರ್ಭಗಳು ಕಳ್ಳನಂತೆ ಬರ್ತವೆ. ಆದ್ರಿಂದ ಅವರಲ್ಲಿ ದುಃಖ, ವೇದನೆ, ಗೋಳಾಟಗಳು ಇರ್ತವೆ.
ನೀನು ಸದಾಕಾಲ ಎಚ್ಚರವಾಗಿದ್ದು ಕರ್ತನ ಆಗಮನ ಯಾವಾಗ ಬರ್ತದೋ ಗೊತ್ತಿಲ್ಲ ಎಂಬುದಾಗಿ ನಿನ್ನನ್ನು ಸದಾ ಸಿದ್ಧತೆ ಮಾಡಿಕೊಂಡು ಜೀವಿಸಿದ್ದೆ ಆದರೆ ನೀನು ಕೂಡ ರಕ್ಷಣೆಯನ್ನ ಹೊಂದುತ್ತಿ. ಇದು ಇಂದಿನ ವಾಕ್ಯ ನಮಗೆ ಕರೆ ನೀಡ್ತಾ ಇದೆ. ಮೊದಲನೇದಾಗಿ ಬಿತ್ತಿದ್ದನ್ನೇ ಕೊಯ್ಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಎರಡನೆಯದಾಗಿ, ನಾನು ದುಷ್ಟತ್ವದ ಹೆಜ್ಜೆಯನ್ನಿಟ್ಟರೆ ಆ ದುಷ್ಟತ್ವವೇ ನನ್ನಲ್ಲಿ ಬೆಳೆಯುತ್ತಾ ಹೋಗುತ್ತದೆ ಹೊರತು ಶಿಷ್ಟತ್ವ ಬೆಳೆಯುವುದಿಲ್ಲ ಎಂಬುದನ್ನು ಹೇಳ್ತಾ ಇದ್ದಾರೆ. ಮೂರನೇದಾಗಿ, ದೇವರ ರಕ್ಷಣಾ ಹಸ್ತದ ಹೊರತಾಗಿ ಇನ್ಯಾವುದೇ ರಕ್ಷಣಾ ಹಸ್ತ ಇಲ್ಲ ಎಂಬುದನ್ನು ತಿಳಿಯಪಡಿಸ್ತಾರೆ. ಹಾಗಾಗಿ ನಾವು ಸದಾಕಾಲ ಕರ್ತನ ಮೆಚ್ಚುಗೆಗಾಗಿ ನೀತಿವಂತಿಕೆ ಜೀವಿಸ್ ಜೀವಿತವನ್ನ ಜೀವಿಸೋಣ. ಸತ್ಯ, ನೀತಿ, ಪಾಪವಿಲ್ಲದ ಜೀವಿತ, ನಿತ್ಯ ಜೀವದ ಹೆಜ್ಜೆಗಳನ್ನಿಡುತ್ತಾ ಮುಂದೆ ಸಾಗೋಣ. ನಮ್ಮ ಬದುಕಿನ ಎಲ್ಲಾ ಹೆಜ್ಜೆಗಳಲ್ಲಿಯೂ ಕೂಡ, ಎಲ್ಲಾ ಕಾರ್ಯಗಳಲ್ಲೂ ಕೂಡ ನಾವು ದೇವರನ್ನ ನೋಡುತ್ತಾ ಮುಂದೆ ಸಾಗೋಣ. ಯಾಕೆಂದ್ರೆ ದೇವರ ಚಿತ್ತವನ್ನ ಹಿಡಿದು ಬಂದಂತಹ ಜೋಯಿಸರು ಸುರಕ್ಷಿತವಾಗಿ ಮತ್ತೆ ಹೋಗಿ ಸೇರಿದ್ರು. ದೇವರ ಚಿತ್ತಕ್ಕಾಗಿ ಮಣಿದ ಜೋಸೆಫ್ ಮತ್ತು ಮರಿಯಳ ಕುಟುಂಬವು ಸುರಕ್ಷಿತವಾಗಿ ಐಗುಪ್ತ ದೇಶಕ್ಕೆ ಹೋಗಿ ರಕ್ಷಣೆಯನ್ನ ಪಡೆದುಕೊಳ್ತು. ಆದರೆ ದೇವರನ್ನ ಮರೆತಂತಹ ಜನಾಂಗವು ಗೋಳಾಟಕ್ಕೆ ಈಡಾಯಿತು. ದೇವರನ್ನ ಅರಿಯದಂತಹ ಹೆರೋದನು ಪಾಪ ಕೃತ್ಯಗಳಿಗೆ ತನ್ನನ್ನು ತೊಡಗಿಸಿಕೊಂಡನು. ಇವತ್ತು ನಾವು ಜೋಸೆಫ್, ಮರಿಯಳು ಮತ್ತು ಯೇಸು ಎನ್ನುವ ಈ ಕುಟುಂಬದಂತೆ ನಾವು ಜೀವಿಸ್ಬೇಕಾ? ಜೋಯಿಸರಂತೆ ಜೀವಿಸ್ಬೇಕಾ? ಅಥವಾ ನನಗೆ ದೇವರ ಬಗ್ಗೆ ಅರಿವೇ ಇಲ್ಲದಂತೆ ಜೀವಿಸಿ ನಷ್ಟವನ್ನು ಅನುಭವಿಸಬೇಕಾ? ಇವತ್ತು ಎಲ್ಲವೂ ನಮ್ಮ ಕೈಯಲ್ಲಿದೆ. ನಾವು ಇವತ್ತು ನಿರ್ಧಾರವನ್ನು ತೆಗೆದುಕೊಳ್ಳೋಣ. ನನ್ನೊಡೆಯನ ಮೆಚ್ಚುಗೆಗಾಗಿ, ಚಿತ್ತಕ್ಕಾಗಿ ಮಣಿದು ಜೀವಿಸುತ್ತಾ ಆತನ ರಕ್ಷಣಾ ಹಸ್ತದಲ್ಲಿ ಸುರಕ್ಷಿತರಾಗಿರೋಣ. ಆಮೇನ್. ಪ್ರೀತಿ ಸ್ವರೂಪನಾದ ತಂದೆಯೇ, ಕೃಪಾಳು ದೇವನೇ, ಕರುಣಿಸುವ ಆತನೇ, ಹೌದು ಸ್ವಾಮಿ, ನನ್ನಲ್ಲಿ ಯಾಕೆ ಗೋಳಾಟ, ನನ್ನಲ್ಲಿ ಯಾಕೆ ಈ ಮೋಸದ ಜೀವಿತ, ನನ್ನಲ್ಲಿ ಯಾಕೆ ಇನ್ನೊಬ್ಬರು ನನ್ನ ಮೇಲೆ ಹಗೆ ತೀರಿಸಿಕೊಳ್ಳಲು ಬರ್ತಾ ಇದ್ದಾರೆ, ಯಾಕೆ ಕೋಪ ತೀರಿಸಿಕೊಳ್ಳಲು ಬರ್ತಾ ಇದ್ದಾರೆ, ಯಾಕೆ ಈ ದ್ವೇಷದ ಜೀವಿತ, ಯಾಕೆ ನನ್ನ ಮೇಲೆ ಎರಗುತ್ತಿದ್ದಾರೆ ಇವೆಲ್ಲ ಇವರೆಲ್ಲರೂ ಎಂಬುದಾಗಿ ಆಲೋಚಿಸುತ್ತಿದ್ದಂತಹ ಈ ಹೃದಯಗಳಿಗೆ ಇವತ್ತು ಉತ್ತರವನ್ನು ನೀಡಿದಿ ಸ್ವಾಮಿ. ನನ್ನ ಬಿತ್ತನೆಯೇ ಇವತ್ತು ನಾನು ಕೊಯ್ತಾ ಇದ್ದೀನಿ ಎಂಬುದಾಗಿ. ದೇವ, ನಾವು ಮಾಡಿದ ಎಲ್ಲಾ ತಪ್ಪುಗಳಿಗಾಗಿಯೂ, ಎಲ್ಲ ರೀತಿಯ ವಿ ನಿನ್ನ ವಿರುದ್ಧವಾದಂತಹ ಹೆಜ್ಜೆಗಳಿಗಾಗಿಯೂ ನಿನ್ನಲ್ಲಿ ಕ್ಷಮಾಪಣೆಯನ್ನು ಬಿಡುತ್ತೇವೆ ಸ್ವಾಮಿ. ನಮ್ಮನ್ನು ಸಂಪೂರ್ಣವಾಗಿ ಕ್ಷಮಿಸಿರಿ. ಹೊಸದಾಗಿ ಜೀವಿಸುತ್ತಾ ಜೋಯಿಸರಿಯಾಗಿ ನಿನ್ನ ಮಾತಿಗೆ ವಿಧೇಯರಾಗಿ ರಕ್ಷಣೆಯನ್ನು ಹೊಂದಿ ತಮ್ಮ ಜಾಗಕ್ಕೆ ಮತ್ತೆ ಸೇರಿದರು. ತಮ್ಮ ಗುರಿಯನ್ನು ಮುಟ್ಟಲು ಬಂದರು, ಗುರಿಯನ್ನೂ ಮುಟ್ಟಿದರು, ಕಾರ್ಯವೂ ನೆರವೇರಿತು. ಜೊತೆಗೆ ಸುರಕ್ಷಿತವಾಗಿ ಬಂದ ಜಾಗದಿಂದ ಮತ್ತೆ ಹೋಗಿ ಅವರ ಜಾಗಕ್ಕೆ ಸೇರಲ್ಪಟ್ಟರು.
ಮತ್ತು ಈ ಜೋಸೆಫ್, ಮರಿಯಳು ಮತ್ತು ಯೇಸು ಎಂಬ ಈ ಕುಟುಂಬವು ಕೂಡ ಸುರಕ್ಷಿತವಾಗಿ ರಕ್ಷಣೆ ಹೊಂದಿತ್ತು, ಯಾಕಂದರೆ ನಿಮ್ಮ ಚಿತ್ತಕ್ಕೆ ಮಣಿದಿದ್ರಿಂದ ಎಂಬುದಾಗಿ ನಮಗೆ ತಿಳಿಯಪಡಿಸಿದ್ದೀರಿ. ಈ ಒಂದು ಜೀವಿತವನ್ನು ಜೀವಿಸಲು ಬೇಕಾದ, ನಿಮ್ಮ ಚಿತ್ತಕ್ಕೆ ಮಣಿದು ಜೀವಿಸುವಂತ ಜೀವಿತವನ್ನು ಜೀವಿಸಲು ಬೇಕಾದ ಜ್ಞಾನ, ಬುದ್ಧಿ, ವಿವೇಕಗಳಿಂದಲೂ ಪವಿತ್ರಾತ್ಮರ ವರಗಳಿಂದಲೂ ಪವಿತ್ರಾತ್ಮರಿಂದಲೂ ನಮ್ಮನ್ನು ಅಭ್ಯಂಗಿಸಿ, ನಮ್ಮನ್ನು ನಿಮ್ಮ ಚಿತ್ತದಲ್ಲಿಯೇ ಜೀವಿಸಲು ನಮ್ಮನ್ನು ಸಿದ್ಧಪಡಿಸಿ ಮುನ್ನಡೆಸಿರಿ ಎಂಬುದಾಗಿ ಯೇಸು ಕ್ರಿಸ್ತರ ಮುಖಾಂತರವಾಗಿ ನಿಮ್ಮನ್ನು ಬೇಡುತ್ತೇವೆ ತಂದೆಯೇ, ಆಮೇನ್.